ಸಾಧನೆ ಎನ್ನುವುದು ಪ್ರಯತ್ನಶೀಲರ ಸ್ವತ್ತು. ಸತತ ಪ್ರಯತ್ನದಿಂದ ಮಾತ್ರ ಸಾಧನೆಯ ಶಿಖರವನ್ನೇರಲು ಸಾಧ್ಯವಾಗುತ್ತದೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಸಾಧಕರ ಮಾರ್ಗದರ್ಶನದಲ್ಲಿ ಸಾಧನೆಗೆ ಮುನ್ನುಗ್ಗಬೇಕು ಎಂದು ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷ ಸಂಗಮೇಶ್ ಬಬಲೇಶ್ವರ ಹೇಳಿದರು.
ನಮ್ಮ ತಂದೆ ತಾಯಿನೇ ನಮ್ಮ ನಿಜವಾದ ಸೆಲೆಬ್ರಿಟಿಗಳಾಗಬೇಕು. ನಾವೆಲ್ಲ ಸೋಮಣ್ಣ ಬೇವಿನಮರದ ಅನ್ನೋರು, ನಾವು ಮುಂದೊಂದು ದಿನ ನಾನು ಆಸೆ ಪಡ್ತೇನೆ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷನಾಗಿ, ಏನು ಅಂದರೆ ದಿಶಾ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಓದಿದ ಮಗು ಬಹಳ ದೊಡ್ಡ ಸಾಧನೆ ಮಾಡಿ ಭಾರತ ರತ್ನದಂಥ ಅತ್ಯುನ್ನತ ಗೌರವಕ್ಕೆ ಪಾತ್ರ ಆಗಿ ಸಂತರ ನಾಡು ಶಿಗ್ಗಾವಿಗೆ ನೀವು ನಡೆದು ಬರುವಾಗ ಈ ದೇಶದ ಸೆಲೆಬ್ರಿಟಿಗಳು ನಾವು ಅನ್ನೋರು ನಿಮ್ಮ ಜೊತೆ ನಿಂತು ಫೋಟೋ ತೆಗೆಸ್ಕೊಳ್ಬೇಕು, ಹಾಗೆ ನೀವು ಬೆಳಿಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೇನೆ ಮಕ್ಕಳೇ.
ಪಟ್ಟಣದ ದಿಶಾ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ನಡೆದ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಶಾಲಾ ವಿದ್ಯಾರ್ಥಿಗಳಿಗಾಗಿ ಕನ್ನಡ ಜಾಗೃತಿ ಅಭಿಯಾನ ಮತ್ತು ವಿಶೇಷ ಉಪನ್ಯಾಸ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಇಂದಿನ ಮಕ್ಕಳು ನಾಡನ್ನ ಬೆಳಗುವಂತಹ ಮಹಾನ್ ಚೇತನರು. ಶಿಗ್ಗಾವಿ ತಾಲೂಕಿನಲ್ಲಿ ಜನ್ಮ ತಾಳಿದ ಶಿಶುವಿನ ಹಾಳದ ಶರೀಫರು, ಗುರು ಗೋವಿಂದ ಭಟ್ಟರು, ಶ್ರೇಷ್ಠ ಸಮಾಜ ವಿಜ್ಞಾನಿ ಹಿರೇಮಲ್ಲೂರು ಈಶ್ವರನ್, ಜ್ಞಾನಪೀಠ ಪ್ರಶಸ್ತಿ ಪಡೆದ ವಿಕೃ ಗೋಕಾಕರು, ಭಕ್ತ ಕನಕದಾಸರು ಸೇರಿದಂತೆ ಇನ್ಫೋಸಿಸ್ ಮುಖ್ಯಸ್ಥೆ ಸುಧಾಮೂರ್ತಿ ಅವರು ಕನ್ನಡ ಸಾಹಿತ್ಯಕ್ಕೆ ಅಗಾಧವಾದ ಕೊಡುಗೆಯನ್ನ ನೀಡಿದ್ದಾರೆ. ಅವರಂತೆ ಈ ನಾಡನ್ನ ಬೆಳಗಲು ವಿದ್ಯಾರ್ಥಿಗಳು ಮುಂದಾಗಬೇಕು ಎಂದರು.
ಭಾರತ ರತ್ನ, ಕರ್ನಾಟಕ ರತ್ನ ಪ್ರಶಸ್ತಿ ಸಿಕ್ಕಾಗ ಎಷ್ಟು ಸಂತೋಷ ಆಗುತ್ತೋ ಅದಕ್ಕಿಂತ ಹೆಚ್ಚು ಕನ್ನಡ ಮಾತಾಡೋರು ಸಿಕ್ಕರೆ ಆಗಿಬಿಡ್ತದೆ. ಅದಕ್ಕೆ ಇಂಥ ಒಂದು ಅಮೂಲ್ಯವಾದ ಭಾಷೆಗಳ ಇತಿಹಾಸದಲ್ಲಿ ಕನ್ನಡ ಅನ್ನುವಂಥದ್ದು ಒಂದು ಶ್ರೇಷ್ಠವಾದ ಭಾಷೆ. ಇದೊಂದು ತಾಯ್ತನವನ್ನು ಹೊಂದಿರುವ ಭಾಷೆ, ಅತ್ಯಂತ ಸುಲಲಿತ ಸುಂದರವಾದ ಭಾಷೆ. ಈ ಭಾಷೆಯನ್ನು ಬಳಸುವುದೇ ಒಂದು ಸೊಗಸು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಮತ್ತೆ ವಿಜಯಪುರದ ದೂರದ ವಿಜಯಪುರದಿಂದ ಇಲ್ಲಿಯವರೆಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ಭಾಳ ಪ್ರೀತಿಯಿಂದ ಬಂದಿದ್ದೇನೆ. ವಿಜಯಪುರ ಕೂಡ ನಿಮ್ದು ಹೇಗೆ ಸಂತರ ನಾಡೋ ಅದು ಹಾಗೆ ಬಸವಾದಿ ಶರಣರ ಹುಟ್ಟೂರು. ಇದಕ್ಕೂ ಅದಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಅದಕ್ಕೆ ನೀವೆಲ್ಲ ಒಳ್ಳೆಯ ಸಂಸ್ಕಾರವಂತ ಮಕ್ಕಳಾಗಿ ಈ ನಾಡನ್ನು ಬೆಳಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಬಳಿಕ ಉಪನ್ಯಾಸಕ ಸಂಜೀವ ಈಶಾಪುರ ಕನ್ನಡ ನಾಡು ನುಡಿ ಚಿಂತನೆ ಕುರಿತು ಉಪನ್ಯಾಸ ನೀಡಿ, ಸ್ವಾಭಿಮಾನದಿಂದ ಕಟ್ಟಿ ಬೆಳೆಸಿದ ಕನ್ನಡವನ್ನ ಇಂದು ಉಳಿಸಿ ಬೆಳೆಸುವ ಪ್ರಯತ್ನ ಮಾಡಬೇಕು. ಕನ್ನಡವನ್ನ ಹೃದಯದ ಭಾಷೆಯನ್ನಾಗಿ ಬಳಸಿದಾಗ ಮಾತ್ರ ಕನ್ನಡ ಉಳಿಯಲು ಸಾಧ್ಯವಾಗುತ್ತದೆ ಎಂದರು.
ಸಿಹಿಯಾಗುವ ಸುಕೃತ ನಮ್ಮದಾಗಲಿಲ್ಲ. ಕಬ್ಬಿನಲ್ಲಿ ಸಿಹಿಯಾಗುವ ಸುಕೃತ ನಮ್ಮದಾಗಲಿಲ್ಲ. ಹಸಿದವರಿಗೆ ಅನ್ನವಾಗುವ, ಕುರುಡರಿಗೆ ಕಣ್ಣಾಗುವ, ಹೊಲಗದ್ದೆಗಳ ಮಣ್ಣಾಗುವ ಪುಣ್ಯ ನಮ್ಮದಾಗಲಿಲ್ಲ. ಶಿಲ್ಪಿಯ ಉಳಿಯಾಗುವ, ಚಿತ್ರಗಾರನ ಕುಂಚವಾಗುವ, ಕವಿಗಳ ಲೇಖನಿಯಾಗುವ ಸೈಪು ನಮ್ಮದಾಗಲಿಲ್ಲ. ರೋಗಿಗೆ ಮದ್ದಾಗುವ, ಮಗುವಿಗೆ ಮುದ್ದಾಗುವ, ಬುದ್ಧನ ಭಿಕ್ಷಾಪಾತ್ರೆಯಾಗುವ ಭಾಗ್ಯ ನಮ್ಮದಾಗಲಿಲ್ಲ. ತಾಯಿ ಭುವನೇಶ್ವರಿ, ಇದ್ಯಾವುದು ನಮ್ಮಿಂದ ಆಗಲಿಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು ಅಂದ್ರೆ, ನಿನ್ನ ದಾರಿಯ ಹುಲ್ಲಾಗುವ, ನಿನ್ನ ಕಟ್ಟೆಯ ಕಲ್ಲಾಗುವ, ನಿನ್ನ ದಾರಿಗೆ ಹುಲ್ಲಾಗುವ, ಮತ್ತೆ ಮತ್ತೆ ಬೆಳೆಯುತ್ತೇನೆಂಬ ಗರಿಕೆಯ ಹುಲ್ಲಾಗುವ, ಕಟ್ಟೆಯ ಕಲ್ಲಾಗುವ, ನಿಮ್ಮ ಶರಣರ ಚಮ್ಮಾವಿಗೆಯಾಗುವ ಸೌಭಾಗ್ಯವನ್ನಾದರೂ ಕರುಣಿಸಯ್ಯ ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತಕ್ಕಂಥ ವಾಣಿ ಇದೆ. ಅಂತಹ ಒಂದು ಪುಣ್ಯದ ಕಾರ್ಯವನ್ನ, ನಿನ್ನ ಸೇವೆಯನ್ನ ಮಾಡಿಕೊಳ್ಳುವಂತಹ ಭಾಗ್ಯವನ್ನು ಕಲ್ಪಿಸಿಕೊಡು ಅಂತ ಹೇಳಿ ಈ ವೇದಿಕೆಯ ಮೇಲಿರುವಂತಹ ಎಲ್ಲ ಘಟಾನುಘಟಿಗಳು ಹಾಗೂ ನಿಮ್ಮೆಲ್ಲ ಮುದ್ದು ಮನಸ್ಸುಗಳು ಇವತ್ತು ಮಾಡ್ತಕ್ಕಂಥ ಕಾರ್ಯಕ್ರಮದ ಪ್ರತೀಕ ಅಂತಕ್ಕಂಥ ಮಾತನ್ನ ನಾನಿಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಹಾಗೆ ಆತ್ಮೀಯ ಮತ್ತು ವಿದ್ಯಾರ್ಥಿಗಳೇ, ಇವತ್ತು ನಾನು ಅನೇಕ ಮಹನೀಯರನ್ನ ಒಂದಿಷ್ಟು ಸ್ತುತಿಸಬೇಕು ಅಂತ ಅನ್ಕೊಂಡು ಬಂದಿದೆ. ಅದರ ಸಮಯದಿಂದ ದಯಮಾಡಿ ಅನ್ಯತಾ ಭಾವಿಸದೆ, ಯಾಕಂದ್ರೆ ನಮ್ಮ ಶಶಿಕಾಂತ್ ರಾಠೋಡ್ ಸರ್ ಅವರು ಮತ್ತೆ ಇರ್ಲಿ, ಎಲ್ಲರೂ ಹೇಳ್ತಾ ಹೋದ್ರೆ ಇನ್ನು ಒಂದೊಂದು ಒಂದೊಂದೊಂದೊಂದೇ ಹೋಗಿ ಹೇಳ್ತಾ ಹೋಗ್ಬೇಕಾಗುತ್ತೆ. ಆದರೂ ಒಂದಿಷ್ಟು ನಾನು ಕನ್ನಡದ ಕೆಲಸವನ್ನು ಹೇಳಿ ಬರ್ತಾ ಇದ್ದೇನೆ, ಇತಿಹಾಸವನ್ನು ಹೇಳಲ್ಲ ಅಂದೆ.
ಅದೇ ರೀತಿ ಮಾತೃಶ್ರೀ ಮಲ್ಲಮ್ಮ ಬೇವಿನಮರದ ಟ್ರಸ್ಟ್ ಕಾರ್ಯದರ್ಶಿ ರಾಘವೇಂದ್ರ ಬೇವಿನಮರದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಮಹಾಂತೇಶ ನಾಕೋಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾತೋಶ್ರೀ ಮಲ್ಲಮ್ಮ ಬೇವಿನಮರದ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಸೋಮಣ್ಣ ಬೇವಿನಮರದ, ಕಸಾಪ ತಾಲೂಕು ಅಧ್ಯಕ್ಷ ನಾಗಪ್ಪ ಬೆಂತೂರ, ಸಿಡಿಪಿಒ ಗಣೇಶ್ ಲಿಂಗನಗೌಡ್ರ, ಶಶಿಕಾಂತ ರಾಠೋಡ, ರಮೇಶ್ ಹರಿಜನ, ಸಿಡಿ ಯತ್ನಳ್ಳಿ, ಶಂಭು ಕೇರಿ, ಮಲ್ಲಿಕಾರ್ಜುನ ಹಡಪದ, ಮಹಾಂತೇಶ ನಾಕೋಡಿ, ಈಶ್ವರಗೌಡ ಕರಿಗೌಡ್ರ ಸೇರಿದಂತೆ ವಿದ್ಯಾಲಯದ ಬೋಧಕ ಮತ್ತು ಸಿಬ್ಬಂದಿಗಳು ಇದ್ದರು. Suresh Yeligara, 9 Live News, Shiggavi.